ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪತ್ರಿಕಾಗೋಷ್ಠಿ. ಮಾಸ್ತಪ್ಪ ನಾಯ್ಕ್ ಬಲ್ಸೆ ಸಚಿವರ ವಿರುದ್ಧ ಅಪಪ್ರಚಾರ ನಿಲ್ಲಿಸದಿದ್ದರೆ ಸಾರ್ವಜನಿಕರೇ ಬುದ್ಧಿ ಕಲಿಸುತ್ತಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಹೇಳಿಕೆ. ಮಾಸ್ತಪ್ಪ ನಾಯ್ಕ್ ಬಲ್ಸೆ ಈತನ ಅನಾಗರಿಕ ವರ್ತನೆಗೆ ತಾಲೂಕಿನ ಬೈಲೂರು ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಈತ ಇನ್ನಾದರೂ ತನ್ನನ್ನು ತಿದ್ದಿಕೊಂಡು ಸನ್ನಡತೆ ರೂಪಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರೇ ಈತನಿಗೆ ಸರಿಯಾದ ಬುದ್ಧಿಯನ್ನು ಕಲಿಸುತ್ತಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಅವರು ಮಾಸ್ತಪ್ಪ ನಾಯ್ಕ್ ಬಲ್ಸೆ ಎಂಬ ವ್ಯಕ್ತಿಯೋರ್ವನು ಸಾಮಾಜಿಕ ಜಾಲತಾಣದಲ್ಲಿ ಸಚಿವ ಮಂಕಾಳು ವೈದ್ಯರ ವಿರುದ್ಧ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ ಹಿನ್ನೆಲೆಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಮಾಸ್ತಪ್ಪ ನಾಯ್ಕ್ ನಮ್ಮ ಸಚಿವರ ವಿರುದ್ಧ ಅವಹೇಳನಕಾರಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡುವುದರ ಮೂಲಕ ವೈಯಕ್ತಿಕವಾಗಿ ತೇಜೋವಧೆ ಮಾಡಿದ್ದಲ್ಲದೆ ಸಚಿವರ ಕುಟುಂಬದ ಸದಸ್ಯರಿಗೂ ಅವಹೇಳನವಾಗುವಂತೆ ಮಾತನಾಡಿದ್ದಾನೆ. ಇದು ಖಂಡನೀಯ. ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಆದ ನಾವುಗಳು ಇದನ್ನು ಸಹಿಸುವುದಿಲ್ಲ. ಮಾಸ್ತಪ್ಪ ನಾಯ್ಕ್ ಎಂಬ ವ್ಯಕ್ತಿ ಈ ಕೂಡಲೇ ತನ್ನ ದುಷ್ಕೃತ್ಯವನ್ನು ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರೇ ಸರಿಯಾದ ಪಾಠವನ್ನು ಕಲಿಸುತ್ತಾರೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಲು ಸಚಿವರು ಮುಂದಾಗಿದ್ದಾರೆ. ಇದನ್ನು ಕೂಡ ಈತ ಸಹಿಸದೆ ಸಚಿವರ ವಿರುದ್ಧ ಇಲ್ಲಸಲ್ಲದ ಆರೋಪವನ್ನು ಮಾಡಿದ್ದಾನೆ. ಬೈಲೂರಿನಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರನ್ನು ಎತ್ತಿಕಟ್ಟುವ ಕೆಲಸವನ್ನು ಈತ ಮಾಡಿದ್ದಲ್ಲದೆ ಸಭೆಯಲ್ಲಿ ಇಲ್ಲಸಲ್ಲದ ತಪ್ಪು ಮಾಹಿತಿಯನ್ನು ಅಪಪ್ರಚಾರ ಮಾಡಲು ಪ್ರಯತ್ನಿಸಿದ್ದನು. ಆದರೆ ಬೈಲೂರು ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರು ಇದಕ್ಕೆ ತಕ್ಕ ಉತ್ತರವನ್ನು ನೀಡಿದ್ದಲ್ಲದೆ ಬೈಲೂರು ಪಂಚಾಯತ್ ಸಮಸ್ತ ಸಾರ್ವಜನಿಕರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಸಚಿವರಿಗೆ ಬೆಂಬಲವನ್ನು ನೀಡಿದ್ದಾರೆ. ಇನ್ನಾದರೂ ಈತ ತನ್ನನ್ನು ತಾನು ತಿದ್ದುಕೊಂಡು ತನ್ನ ಹೊಣೆಗೇಡಿತನವನ್ನು ಕೈಬಿಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಾರ್ವಜನಿಕರೇ ತಕ್ಕ ಪಾಠವನ್ನು ಕಲಿಸುತ್ತಾರೆ ಎಂದು ಹೇಳಿದರು.
ಈಗಾಗಲೇ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತ ಹೇಳಿದ್ರೆ, ನೀವು ಕೆಲವು ಪತ್ರಿಕೆ ಬಂದಿತ್ತು, ಕೆಲವು ವಾಟ್ಸಪ್ ಫೇಸ್ಬುಕ್ಕಲ್ಲಿ ಚರ್ಚೆ ಆಗ್ತಾಯಿತ್ತು.
ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಉಂಟು, ಆಗ್ತಾ ಇತ್ತು. ಹಾಗಾಗಿ ಇದರ ಬಗ್ಗೆ ಜನರಿಗೆ ಸರಿಯಾಗಿ ಸ್ಪಷ್ಟೀಕರಣ ಕೊಡಲು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದೇವೆ. ಹಾಗಾಗಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ, ಈಗಾಗಲೇ ಹಲವು ದಿನಗಳಿಂದ ನಮ್ಮ ಸಚಿವರ ವಿರುದ್ಧ ಮಾಸ್ತಪ್ಪ ನಾಯಕರು ಎಂಬ ಒಬ್ಬ ವ್ಯಕ್ತಿ ನಿರಾಧಾರ ಆರೋಪ ಮಾಡ್ತಾ ವಾಟ್ಸಪ್ ಹಾಗೂ ಫೇಸ್ಬುಕ್ಕಲ್ಲಿ ಜನರ ದಾರಿ ತಪ್ಪಿಸ್ತಾ ಇದ್ರು. ಅದಕ್ಕೆ ಈಗಾಗಲೇ ನಿನ್ ನಿನ್ನೆ ನಡೆದಂಥ ಬೈಲೂರು ಗ್ರಾಮ ಸಭೆಯಲ್ಲಿ ಅಲ್ಲಿಯ ಜನರು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಯಾಕಂತಂದರೆ ಇವರು ನಮ್ಮ ಬಹುದಿನದ ಹಾಗೂ ಹಲವರ ಕನಸನ್ನು ಈಡೇರಿಸಲಿಕ್ಕೆ ನಮ್ಮ ಸಚಿವರು ಬಹಳ ಪ್ರಯತ್ನ ಪಡ್ತಾ ಇದ್ರು, ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದೇ ರೀತಿ ಶಿರೂರ್ ಗಡಿಯಲ್ಲಿ ಏನೋ ಒಂದು ಮೂರು ಒಂದು ನಾಲ್ಕು ವರ್ಷ ಹಿಂದೆ ಏನೋ ಒಂದು ಅಪಘಾತ ಆಯಿತು ಚೆಕ್ ಪೋಸ್ಟಲ್ಲಿ, ಅಲ್ಲಿ ಟೋಲ್ ಟೋಲಲ್ಲಿ. ಅಲ್ಲಿ ನಾಲ್ಕು ಜನ ಡೆತ್ ಆದರು. ಕೆಲವರು ಎರಡು ಜನ ಸೀರಿಯಸ್ ಅಲ್ಲಿದ್ದರು. ಅವ್ರನ್ನ ಹಾಸ್ಪಿಟಲ್ ಹಾಸ್ಪಿಟ್ಲಿಗೆ ತಲುಪೋದ್ರೊಳಗೆ ಅವರು ಡೆತ್ ಆದರು, ಏನೋ ಆಂಬುಲೆನ್ಸಲ್ಲಿ. ಅದನ್ನು ಮನಗಂಡು ನಮ್ಮ ಸಚಿವರು, ಆಗ ಅವರು ಮಾಜಿ ಶಾಸಕರಿದ್ದರು, ಅವ್ರ ಮನೆಗೆ ಭೇಟಿ ಕೊಟ್ಟಾಗ ಅವರ ಅಲ್ಲಿ ಒಬ್ಬ ಕುಟುಂಬದ ಒಬ್ಬ ವ್ಯಕ್ತಿ ಬಹಳ ಬೇಸರದಲ್ಲಿ ಹಾಗೂ ದುಃಖತಪ್ತನಾಗಿ ಅವ್ರ ಹತ್ರ ಒಂದು ಬೇಡಿಕೆ ಇಡ್ತಾರೆ, ಸರ ನೀವು ಹಿಂದೆ ಎಮ್ ಎಲ್ ಇದ್ರಿ, ಮತ್ತೆ ಮುಂದುವರೆದಿದ್ರೆ ನೀವು ಈ ಕನ್ಸನ್ನ ಹಾಸ್ಪಿಟಲ್ ಮಾಡ್ತಿದ್ರೆ ಏನೋ ಗೊತ್ತಿಲ್ಲ, ಆದರೆ ಮುಂದೆ ನೀವು ಎಮ್ ಎಲ್ ಎ ಆಗ್ತೀರಿ, ಮತ್ತೆ ಆದ ನಂತರ ನಮ್ಮ ಕನಸು ಅಂದರೆ ಈಗ ನಮ್ಮ ಮನೆಯ ಜೀವ ಹೋಗಿದೆ, ಆದರೆ ಇನ್ನೂ ಮತ್ತೆ ಹಲವರ ಜೀವ ಉಳಿಬೇಕು. ಆ ಉದ್ದೇಶದಿಂದ ಮತ್ತು ಇಡೀ ಜಿಲ್ಲೆಗೂ ಯಾವುದೇ ರೀತಿಯ ಅನಾಹುತ ಆಗದ ರೀತಿಯಲ್ಲಿ ಒಂದು ಒಳ್ಳೆಯ ಸುಸಜ್ಜಿತ ಹಾಸ್ಪಿಟಲ್ನ ನೀವು ಕಟ್ಟಿಸ್ಬೇಕಂತ ಕೇಳಿಕೊಂಡಾಗ ಅವರು ಬಹಳ ಯೋಚನೆ ಮಾಡಿ ಲಾಸ್ಟ್ ಅವರು ಭರವಸೆ ಕೊಟ್ಟರು.
ನಾನು ಎಕ್ಸ್ ಎಮ್ ಎಲ್ ಇರ್ಬೋದು, ಮುಂದೆ ನಾನು ಎಮ್ ಎಲ್ ಎ ಆಗ್ಬೋದು, ಆಗದೇ ಇರ್ಬೋದು, ಆದರೆ ನಮ್ಮ ಜನರ ಕನಸು ಏನು ಉಂಟಂತ ಹೇಳಿದ್ರೆ ಹಾಸ್ಪಿಟ್ಲ್ ಬೇಕಲ್ಲ. ಅದಕ್ಕೆ ನಾನು ಸರ್ಕಾರದ ಮಟ್ಟದಲ್ಲಿ ಮುಂದೆ ನಮ್ಮ ಸರ್ಕಾರ ಬರ್ಬೋದು, ಬರದೇ ಇರ್ಬೋದು, ಯಾವುದೇ ಸರ್ಕಾರ ಬಂದರೂ ನಾನು ಅವ್ರಿಗೆ ಮನದಟ್ಟು ಮಾಡಿಕೊಂಡು ಹಾಸ್ಪಿಟ್ಲ್ ಮಾಡಲಿಕ್ಕೆ ಭಾಳ ಪ್ರಯತ್ನ ಪಡ್ತೇನೆ. ಒಂದು ವೇಳೆ ಅದು ಆಗದೇ ಇದ್ದರೆ ನನ್ನ ಕೈಲಾದ ಮಟ್ಟಿಗೆ, ಕೈಲಿಂದ ಕೈಯಿಂದ ಅಂತ ಹೇಳಿದ್ರೆ ಈ ಖಾಲಿ ಒಬ್ಬರೇ ಕೊಡೋದು ಮಾಡೋದಿಲ್ಲ, ದಾನಿಗಳಿರ್ತಾರೆ, ಅವರೆಲ್ಲರ ಒಂದು ಸಹಕಾರದೊಂದಿಗೆ ನಾನು ಹಾಸ್ಪಿಟ್ಲ್ ಮಾಡಲು ನಿರ್ಧಾರ ಮಾಡ್ತಂತ ಆವತ್ತೇ ಹೇಳಿದರು. ಅದೇ ರೀತಿ ನಡ್ಕೊಂಡು ಇವತ್ತು ಪ್ರತಿಯೊಂದು ಭಾಷಣದಲ್ಲಿ ನೀವು ಕೇಳಿರ್ಬೋದು, ಎಲ್ಲ ಪತ್ರಿಕಾ ವರದಿಗಾರರಿದ್ದರು. ಅವತ್ತು ಅವರು ಏನು ಹೇಳಿದ್ರು, ಇವತ್ತು ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ದಿಕ್ಕು ತಪ್ಪಿಸಲು ಏನೋ ಬಹುಶಃ ರಾಜಕೀಯ ದುರುದ್ದೇಶದಿಂದ ಅಂತ ಕಾಣ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಅವರು ಹೇಳಿಕೆ ಕೊಟ್ಟಾಗ ಇದೇ ವ್ಯಕ್ತಿ ಅವ್ರ ಜೊತೆಗಿದ್ದ ಆವಾಗ ಆಗ ಅವ್ರಿಗೆ ಗೊತ್ತಾಗಲ್ಲ ಇವರು ಅಷ್ಟು ದುಡ್ಡು ಎಲ್ಲಿ ವರ್ಕ್ ಮಾಡ್ತಾರೆ, ಮತ್ತೆ ಜಾಗ ಎಲ್ಲಿ ಮಾಡ್ತಾರೆ ಗೊತ್ತಿತ್ತು ಅವ್ರಿಗೆ. ಅದನ್ನ ಆವಾಗ ಪ್ರಶ್ನೆ ಮಾಡಲಿಲ್ಲ ಅವರು. ಈಗಾಗಲೇ ನಮ್ಮ ಏನು ನಮ್ಮ ಮಂಗಳ ವೈದ್ಯರು ಈ ಹಾಸ್ಪಿಟ್ಲ್ ಮಾಡಿಬಿಟ್ರೆ ಅವರು ಮತ್ತೆ ಎಲ್ಲೂ ಸೋಲಿಲ್ಲ ಅಂತ ಮನಗಂಡು ಅದನ್ನು ತಪ್ಪಿಸ ತಪ್ಪಿಸಲು ನಮ್ಮ ಮಾಸ್ತಪ್ಪನೊಟ್ಟಿಗೆ ಇತರ ಜನ ಇರ್ಬೋದು, ಅವ್ರು ಒಬ್ಬರಂತ ಹೇಳೋದು ನಾವು ಹೇಳೋದಿಲ್ಲ, ಇರ್ಬೋದು. ಆದರೆ ದಯವಿಟ್ಟು ಅವರಲ್ಲಿ ವಿನಂತಿ ಅಂತ ಹೇಳಿದ್ರೆ, ಈಗ ಸರ್ಕಾರ ಮಟ್ಟದಲ್ಲಿ ನಾವೆಲ್ಲ ಸೇರಿ ಟ್ರೈ ಮಾಡುವ ಪ್ರಯತ್ನ ಮಾಡುವ, ನಿಮ್ಮೊಟ್ಟಿಗೆ ನಾವು ಇರ್ತೇವೆ. ಆದರೆ ಸುಖ ಸುಮ್ಮನೆ ಜನರ ಜೀವನದ ಜೊತೆ ಆಟ ಆಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಕ್ಷೇತ್ರದ ಜನತೆ ಬಹಳ ಪ್ರಬುದ್ಧರು, ಜನ ತಿಳ್ಕೊಳ್ತಾರೆ ಯಾರು ಏನು ಹೆಲ್ಪ್ ಮಾಡ್ತಾರೆ, ಯಾರಿಗೆ ತಾಕತ್ತುಂಟು ಹಾಸ್ಪಿಟಲ್ ಮಾಡ್ಲಿಕ್ಕೆ ಅಂತ ತಿಳ್ಕೊಂಡು ಜನ ಸುಮ್ಮನೆ ಇದ್ದಾರೆ. ಅದನ್ನ ಸುಮ್ ಸುಮ್ಮನೆ ನೀವು ರಾಜಕೀಯ ತೇವರ ಸಲುವಾಗಿ, ಏನೋ ಮುಂದೆ ರಾಜಕೀಯ ಮಾಡೋ ಸಲುವಾಗಿ ಏನೋ ಬೇಕಾಬಿಟ್ಟಿ ಹೇಳಿಕೆ ಕೊಟ್ರೆ ಸಮಯ ಸಲ್ಲ. ಮೇಲಾಗಿ ಅವರ ಕುಟುಂಬದ ಬಗ್ಗೆ ಆಗಲಿ, ಅವರ ಮಗಳ ಬಗ್ಗೆ ಆಗಲಿ ಬಹಳ ಅಪಪ್ರಚಾರ ಮಾಡ್ತಿದ್ದಾರೆ. ಆದ್ರೆ ಅದು ಅವ್ರಿಗೆ ಶೋಭೆ ತರುವುದಿಲ್ಲ. ಯಾಕಂತ ಹೇಳಿದ್ರೆ ಅವರು ನಮ್ಮ ನಮ್ಮ ಊರಿನವರೇ ಏನು ಎಲ್ಲ ಚೆನ್ನೈಗೆ ಹೋಗಿ ಒಳ್ಳೆಯ ವ್ಯವಹಾರ ಮಾಡ್ತಿದ್ದಾರೆ. ಅಂಥ ವ್ಯಕ್ತಿ ಎಲ್ಲ ಕಡೆ ಹೋಗ್ತಾರೆ. ಅವರು ಅವರು ಏನು ಯೋಚನೆ ಮಾಡಬೇಕು. ನಾನು ಮಾತಾಡ್ಬೇಕಾದ್ರೆ ನಾಲಿಗೆ ಸ್ವಲ್ಪ ಸರಿ ಇಟ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅವರು ಬಹಳ ವರ್ಡ್ ಕೆಟ್ಟ ಉಪಯೋಗಿಸಿದ್ರು. ಅಂದರೆ ನಮ್ಮ ಸಚಿವರ ಬಗ್ಗೆ ಆಗಲಿ, ಅವ್ರ ಮಗಳ ಬಗ್ಗೆ ಆಗಲಿ, ಅವರ ಮನೆಯವ್ರ ಬಗ್ಗೆ ಆಗಲಿ ಬಹಳ ಕೆಟ್ಟ ಇದೆ. ಯಾಕಂತ ಹೇಳಿದ್ರೆ ಒಬ್ಬ ಸುಸಂಸ್ಕೃತ ಕುಟುಂಬದ ಬಂದಂಥ ವ್ಯಕ್ತಿ ಈ ಥರ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಬೇಸರ. ಯಾಕಂತ ಹೇಳಿದ್ರೆ ನಮ್ಮೂರಿನವ್ರು ಹಾಕೊಂಡು ಇವತ್ತು ಒಳ್ಳೆಯ ಮಾಡ್ತಿದ್ದಾರೆ. ಅವ್ರ ಕೈಯಿಂದ ಸಾಕಷ್ಟು ಜನರಿಗೆ ಅವ್ರ ಕೈಲ ಮಟ್ಟಿಗೆ ಸಹಾಯ ಮಾಡಿದ್ದಾರೆ. ಅದನ್ನ ನಾವು ಪ್ರಶ್ನೆ ಮಾಡೋದು. ಯಾಕಂತ ಹೇಳಿದ್ರೆ ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಉಳ್ಳವನು ನಮ್ಮ ಹತ್ರ ಏನಾಗ್ತದೆ ಅಷ್ಟು ಕೊಡುವುದು ಸಹಜ, ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಮೇನಾಗಿ ನಮ್ಮ ಸಚಿವರು ಖಾಲಿ ಶಾಸಕರಾಗಿ ಹಾಗೂ ಸಚಿವರಾಗಿ ಜನರಿಗೆ ದಾನ ಮಾಡ್ತಿಲ್ಲ, ಅವ್ರು ಹುಟ್ಟು ಗುಣ ಅದು. ಯಾಕಂದ್ರೆ ಅವರು ಕಷ್ಟ ಕಾಲದಿಂದ ಬಂದವರು, ಅವರು ಅದನ್ನು ಅರ್ಥಕೊಂಡು ಆವಾಗ ಅವ್ರೇನು ಜೆಡ್ ಪಿ ಮೆಂಬರ್ ಆದಾಗ ಅಥವಾ ಖಾಲಿ ಇದ್ದಾಗ ಅವ್ರೇನು ಬಿಸ್ನೆಸ್ ಮಾಡ್ತಿದ್ರು, ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ರು, ಆವಾಗಲೇ ಅವ್ರು ಜನರಿಗೆ ಹೆಲ್ಪ್ ಮಾಡಿದ್ದಾರೆ. ಏನು ಓದ್ಲಿಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು, ದೇವಸ್ಥಾನಕ್ಕೆ ಅವರು ಮಾಡಿದ ಕಷ್ಟ ನಿಮಗೆ ಗೊತ್ತಿರ್ಬೋದು. ಯಾಕಂದ್ರೆ ನಮಗೆ ಮಂಗಳವೇರು ಎಮ್ ಎಲ್ ಎ ಆದ ನಂತರ ಈ ಕ್ಷೇತ್ರ ಅಭಿವೃದ್ಧಿ ವಿಷಯದಲ್ಲಿ ಹೇಗಾಯ್ತು ನಿಮ್ಗೆಲ್ಲ ಗೊತ್ತು. ಯಾಕಂದ್ರೆ ನಮ್ಗೆ ಹೆಚ್ಚು ನಿಮಗೆ ನೀವೇ ಬರ್ತಾರೆ ಅವರು ಇಷ್ಟು ವರ್ಷದಿಂದ ಯಾರು ಮಾಡೋದ ಕೆಲಸ ಅಂತ ಮಾಡಿದ್ರು ಅವರು. ಹಾಗಾಗಿ ಮತ್ತೊಮ್ಮೆ ಅವ್ರು ಗೆಲ್ಬೇಕಂತ. ಆದರೆ ರಾಜಕೀಯದಲ್ಲಿ ಸೋಲು ಗೆಲುವು ಏನು ಬರ್ತಾ ಇರ್ತದೆ, ಅದನ್ನು ಸಹಿಸಿಕೊಂಡು ಆದರೂ ನಮ್ಮ ಜನರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರು ಏನು ವರ್ಡ್ ಉಪಯೋಗಿಸಿದ್ರು ಏನೋ ಮತ್ತು ಅವ್ರ ಜೊತೆ ಇರೋ ದಂಡುಪಾಳ್ಯ, ಇದು ಅವ್ರಿಗೆ ಏನನ್ಸ ಗೊತ್ತಿಲ್ಲ, ಆದರೆ ಇದೊಂದು ಬಟ್ ಭಾಳ ಕೆಟ್ಟ ವರ್ಡ್. ಯಾಕಂದ್ರೆ ದಂಡುಪಾಳ್ಯ ಗ್ಯಾಂಗ್ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು. ಯಾಕಂದ್ರೆ ನಾವೆಲ್ಲರೂ ಒಳ್ಳೆ ಕುಟುಂಬದ ಹುಟ್ಟು ಬಂದವರು, ಅವ್ರು ಮಾತಾಡ್ಬೇಕಾದ್ರೆ ನಾಲ್ಕೆ ಹಿಡಿತಿರ್ಕೋಬೇಕು. ಯಾಕಂದ್ರೆ ಇದು ಎಲ್ಲ ಟೈಮಲ್ಲೂ ಸರಿ ಇರುವುದಿಲ್ಲ, ಇದು ಒಳ್ಳೇದಲ್ಲ. ಯಾಕಂದ್ರೆ ಅವ್ರಿಗೂ ಅದು ಅವ್ರಿಗೊಂದು ಬೆಲೆ ಉಂಟು. ಯಾವುದೇ ಆಗಲಿ ಒಂದು ಒಂದು ಮಾತಾಡ್ಬೇಕಾದ್ರೆ ಆ ಮಾತಿಗೆ ವೇಟ್ ಇರಬೇಕು. ಸುಖ ಸುಮ್ಮನೆ ನಮ್ಮ ಹೇಳಿಕೆಯನ್ನು ತಗೊಂಡ್ರೆ ಜನ ನಗಾಡ್ಬೋದು, ತಮಗೆ ಚಪ್ಪಲ್ ಹೇಳ್ಬೋದು ಅಂತ ಹೇಳ್ಬಿಟ್ರೆ ಅದು ಒಂದು ಜೋಕರ್ ಆಗ್ತದೆ. ಯಾಕಂತ ಹೇಳಿದ್ರೆ ಜೋಕರ್ ಆದ್ರೂ, ಯಾಕಂದ್ರೆ ನಿನ್ನೆ ನಡೆದ ಅವರೊಂದು ಹೇಳಿಕೆ ಕೊಟ್ಟರು, ನಾನು ಏನು ಅವ್ರದ್ದು ಮಾತಿನ ದಾಟೆ ಅಂತ ಹೇಳಿದ್ರೆ ನಾನು ಊರಿಗೆ ಬರ್ತಾ ಇದ್ದೇನೆ ಗ್ರಾಮ ಸಭೆಗೆ, ನನ್ನ ಜೊತೆ ನೀವೆಲ್ಲ ಬನ್ನಿ, ಯಾವುದೇ ಕಾರಣಕ್ಕೂ ಹಾಸ್ಪಿಟಲ್ ಆಗೋಕ್ಕಿಲ್ಲ. ಇದು ಅರ್ಥ ಏನಿದ್ರದ್ದು? ಅಂದ್ರೆ ಈ ಭಟ್ಕಳ ಆಡೋರು ಒಬ್ಬರೇ ಇವರು? ಹಾ, ಅದಕ್ಕೆ ಜನ ಒಳ್ಳೆ ರೀತಿಯ ಉತ್ತರ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಅಲ್ಲೇ ಜನ ಇವರು ಒಬ್ಬರು ಬಿಟ್ಟು, ನಿನ್ನೇನು ಗ್ರಾಮ ಸಭೆ ಆಯ್ತಲ್ಲ ಬೈಲೂರಲ್ಲಿ, ಇವರು ಒಬ್ಬರು ಬಿಟ್ಟು ಮತ್ತೆ ಎಲ್ಲ ಜನ ಒಮ್ಮತ ಅಭಿಪ್ರಾಯದಿಂದ ಅಲ್ಲಿ ಟೆರೋ ಪಾಸ್ ಆಗಿದೆ. ಹಾಗಾಗಿ ಸದ್ಯದಲ್ಲೇ ನಮ್ಮ ಸರ್ ಮತ್ತು ಟ್ರೈ ಮಾಡ್ತಿದ್ದಾರೆ, ಸರ್ಕಾರದಿಂದ ಆಗ್ತದೆ ಅನ್ಕೊಂಡು. ಒಂದ್ ವೇಳೆ ಅದು ಆಗದೇ ಇದ್ರೆ ಅವರು ಮಾಡೋದು ನಿಶ್ಚಿತ. ಯಾಕಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರೋ ಮಂಕಳ ಬೈರು ಅಂತ ಆಗದೇ ಇರೋ ಕೆಲಸ ಯಾವುದಿಲ್ಲ. ಯಾಕಂದ್ರೆ ಅದು ನಾವು ಅವ್ರ ಬಗ್ಗೆ ಮತ್ತೆ ವಿಮರ್ಶೆ ಮಾಡಿದ್ರೆ ಏನು ಜಾಸ್ತಿ ಹೇಳ್ದಂಗಾಗ್ತದೆ. ನಿಜ ನಿಮ್ಗೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ಅವರು ಆ ಮನುಷ್ಯ ಇದರಲ್ಲಿ ಅವರು ಖಾಲಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಇದ್ದಂಗೆ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಖಾಲಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ. ಇವತ್ತು ಅವರು ಎಮ್ ಎಲ್ ಎ ಪ್ಲಸ್
ಪತ್ರಿಕಾಗೋಷ್ಠಿಯಲ್ಲಿ ಕೈಕಿಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಜು ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರಾದ ರಾಜು ನಾಯ್ಕ್, ಬೆಳಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್ ನಾಯ್ಕ್, ಪಟ್ಟಣ ಪಂಚಾಯತ್ ಸದಸ್ಯ ರಮೇಶ್ ನಾಯ್ಕ್, ಕಿಸಾನ್ ಸಂಘದ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್ ಸೋಡಿಗದ್ದೆ, ಗ್ಯಾರಂಟಿ ಕಮಿಟಿಯ ಸದಸ್ಯರಾದ ಭಾಸ್ಕರ್ ಮೊಗೇರ್, ಮಂಜುನಾಥ್ ನಾಯ್ಕ್, ಜಟ್ಟಪ್ಪ ನಾಯ್ಕ್ ಮುಟ್ಟಳ್ಳಿ, ವೆಂಕಟೇಶ್ ದೇವಾಡಿಗ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಿಮ್ಮ ಸಹಕಾರ ಇರಲಿ. ಇವರೊಟ್ಟಿಗೆ ನೀವು ನಾವೆಲ್ಲ ಸೇರಿ ಹಾಸ್ಪಿಟಲ್ ಆಗಲಿಕ್ಕೆ ನಾವು ಸಹಕಾರ ಕೊಡುವ. ಏನ್ ನಿಮ್ಮಿಂದ ನಾವೆಲ್ಲ ಸೇರಿ Hospital ಆಗಲಿಕ್ಕೆ ನಾವು ಸಹಕಾರ ಕೊಡುವ.
Karavali Samachara news bureau.
ಏನ್ ನಿಮ್ಮಿಂದ.